Kannada Vyakarana ತರಗತಿಗೆ ಎಲ್ಲರಿಗೂ ಸುಸ್ವಾಗತ. ನಾವು ಈ ಒಂದು ತರಗತಿಯಲ್ಲಿ ಏಳನೇ ತರಗತಿಯ ತಿಳಿಗನ್ನಡದ ಜಾಣ ಆಮೆ ಪದ್ಯದ ಒಂದು ನೋಟ್ಸನ್ನು ನಾವು ಈಗ ಕಲಿಯೋಣ. ಸೊ ಇದನ್ನು ಬರೆದವರು ಭಾಸ್ಕರ ನೆಲ್ಯಾಡಿ. ಮೊದಲನೇದಾಗಿ ಒಂದು ವಾಕ್ಯದಲ್ಲಿ ಉತ್ತರಿಸಿ ನೋಡೋಣ. ಮೊದಲನೇದಾಗಿ, ಕೊಳದಲ್ಲಿನ ಆಮೆಗೆ ಯಾವ ಆಸೆ ಮೂಡಿತು? ಕೊಳದಲ್ಲಿರುವ ಆಮೆಗೆ ಬಾನಿನಲ್ಲಿ ಒಮ್ಮೆ ಹಾರಬೇಕೆಂಬ ಆಸೆ ಮೂಡಿತು. ಆಮೆ ಹಂಸಗಳ ಸಂಘವನ್ನು ಏಕೆ ಬೆಳೆಸಿತು? ಆಮೆ ಹಂಸಗಳ ಒಂದು ಫ್ರೆಂಡ್ಶಿಪ್ನ ಏಕೆ ಮಾಡ್ತು ಅಂತಂದರೆ, ಬಾನಲೊಮ್ಮೆ ಹಾರಬೇಕೆಂಬ ಆಸೆಯಿಂದ ಆಮೆ ಹಂಸಗಳ ಸಂಘವನ್ನು ಬೆಳೆಸಿತು. ಆಮೆ ತಾನು ಸಹ ಆ ಒಂದು ಹಂಸಗಳ ಜೊತೆ ಬಾನಿನಲ್ಲಿ ಹಾರಬೇಕೆಂಬ ಆಸೆಯಿಂದ ಅದು ಏನು ಮಾಡ್ತು, ಆಮೆಗಳ ಒಂದು ಫ್ರೆಂಡ್ಶಿಪ್ಪನ್ನು ಮಾಡುತ್ತೆ. ಬಾನಿನಲ್ಲಿ ಸಾಗಿದ ಆಮೆಗೆ ಏಕೆ ಸಿಟ್ಟು ಬಂತು? ಆಮೆ ಬಾನಿನಲ್ಲಿ ಸಾಗ್ತಾ ಇರುತ್ತೆ, ಆವಾಗ ಆಮೆಗೆ ಯಾಕೆ ಕೋಪ ಬಂತು, ಯಾಕೆ ಸಿಟ್ಟು ಬಂತು ಅಂತ. ಸೊ ಪಡ್ಡೆ ಹುಡುಗರು ಆಮೆಯನ್ನು ಕಂಡು ಕಲ್ಲು ಹಾರುತ್ತಿದೆ ಎಂದು ಕಿರುಚಿದರು. ಆದ್ದರಿಂದ ಬಾನಿನಲ್ಲಿ ಸಾಗಿದ ಆಮೆಗೆ ಸಿಟ್ಟು ಬಂತು. ನಾಲ್ಕನೆಯದು, ಆಮೆ ಪಡ್ಡೆ ಹುಡುಗರಿಗೆ ಏನೆಂದು ಬೈದಿತು? ಆಮೆ ಪಡ್ಡೆ ಹುಡುಗರಿಗೆ ಹೊಟ್ಟೆ ಕಿಚ್ಚನೆಂದು ನೀವು ಬಿಟ್ಟಿರೆಂದು ಬೈದಿತು. ನೀವು ನಾನು ಮೇಲೆ ಹಾರ್ತಾ ಇದ್ದೀನಿ ಅಂತ ನಿಮಗೆ ಹೊಟ್ಟೆ ಕಿಚ್ಚು ಪಡ್ತಾ ಇದ್ದೀರಾ, ನೀವು ಇದನ್ನು ಯಾವಾಗ ಬಿಡ್ತೀರಾ ಹೊಟ್ಟೆ ಕಿಚ್ಚು ಪಡೋದನ್ನು ಅಂತ ಅದು ಆಮೆ ಮೇಲೆಯಿಂದ ಆ ಪಡ್ಡೆ ಹುಡುಗರು ಏನು ಗೇಲಿ ಮಾಡ್ತಾರೆ ಅವರಿಗೆ ಅದು ಬೈತಾ ಇರುತ್ತೆ. ಸೊ 2-3 ವಾಕ್ಯದಲ್ಲಿ ಉತ್ತರಿಸಿ. ಹಂಸಗಳು ಆಮೆಯನ್ನು ಬಾನಲ್ಲಿ ಒಯ್ಯಲು ಮಾಡಿದ ಉಪಾಯವೇನು? ಎರಡು ಹಂಸಗಳು ಆಮೆಯನ್ನು ಬಾನಿನಲ್ಲಿ ಆಕಾಶದಲ್ಲಿ ತೆಗೆದುಕೊಂಡು ಹೋಗಲು ಯಾವ ರೀತಿಯಾಗಿ ಅದು ಉಪಾಯವನ್ನು ಮಾಡ್ತು? ಹಂಸಗಳು ಆಮೆಯನ್ನು ಬಾನಲ್ಲಿ ಒಯ್ಯಲು ಉದ್ದವಾದ ಕೋಲನೊಂದು ಹೆಕ್ಕಿ ತಂದವು. ಸೊ ಹಂಸಗಳು ಏನು ಮಾಡ್ತವೆ, ಎರಡು ದೊಡ್ಡ ಉದ್ದದಾದ ಒಂದು ಎರಡು ಕೋಲನ್ನು ಅದು ಎಲ್ಲಿಂದನೂ ಹೆಕ್ಕಿ ಬಾಯಲ್ಲಿ ತರುತ್ತೆ, ಬಾಯಿಲ್ಲ ಕೊಕ್ಕಿನಲ್ಲಿ ತರುತ್ತೆ. ಆಮೆಯನ್ನು ಕೋಲ ಮಧ್ಯ ಕಚ್ಚು ಎಂದವು. ಹಂಸಗಳು ಆಮೆಗೆ ಹೇಳ್ತವೆ, ಈ ಒಂದು ಉದ್ದವಾದ ಕೋಲಿನಲ್ಲಿ ನೀನು ಮಧ್ಯದಲ್ಲಿ ನಿನ್ನ ಬಾಯಿಯಿಂದ ಕಚ್ಚು ಅಂತ ಹೇಳುತ್ತೆ. ಅತ್ತ ಇತ್ತ ಕೊಕ್ಕಿನತ್ತ ಎತ್ತಿಕೊಂಡು ಹೋದವು. ಸೊ ಆ ಕಡೆ ಒಂದು ಹಂಸ, ಈ ಕಡೆ ಒಂದು ಹಂಸ. ಹಂಸ ಅಂದರೆ ಸ್ವ್ಯಾನ್. ಅವೆರಡು ಏನಾಗುತ್ತೆ, ಆ ಕಡೆ ಒಂದು ಈ ಕಡೆ ಒಂದು ತನ್ನ ಕೊಕ್ಕಿನಲ್ಲಿ ಎತ್ತಿಕೊಂಡು ಮತ್ತು ಆಮೆಯನ್ನು ಮಧ್ಯದಲ್ಲಿ ತನ್ನ ಒಂದು ಬಾಯಿಯಿಂದ ಕಚ್ಚು ಅಂತ ಹೇಳಿ ಈ ರೀತಿಯಾಗಿ ಆಮೆಯನ್ನು ಅದು ಏನು ಮಾಡುತ್ತೆ, ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ತೆಗೆದುಕೊಂಡು ಹೋಗಲು ಅದಕ್ಕೆ ಸಹಾಯ ಆಗುತ್ತೆ. ಎರಡನೆಯದಾಗಿ, ಬಾನಿನಲ್ಲಿ ಸಾಗಿದ ಆಮೆಗೆ ಯಾವ ಅನುಭವಗಳಾಯಿತು? ಆಮೆ ಬಾನಿನಲ್ಲಿ ಹಾರ್ತಾ ಇರುತ್ತೆ. ಸೊ ಅಂತಹ ಸಂದರ್ಭದಲ್ಲಿ ಆಮೆಗೆ ಯಾವ ಥರ ಖುಷಿ ಆಯಿತಾ, ದುಃಖ ಆಯಿತಾ, ಸಮಥಿಂಗ್ ಏನು ಅನ್ನಿಸ್ತು ಅಂತ ಅದು ಕೇಳ್ತಾ ಇದ್ದಾರೆ ಕ್ವಶನಲ್ಲಿ. ಕಾಲು ಕೊಟ್ಟು ರೆಕ್ಕೆ ಪಡೆದು ಹಾರತೊಡಗಿತು. ಸೊ ಅದೇನು ಮಾಡುತ್ತೆ, ಎರಡು ಕಾಲನ್ನು ಕೆಳಗಡೆ ಬಿಟ್ಟು ಅದು ಹಾರ್ತಾ ಇದೆ ಅನ್ನೋ ಒಂದು ಫೀಲಿಂಗ್ನ ಸ್ಟಾರ್ಟ್ ಆಗುತ್ತೆ. ಬಾನಿನ ಆಮೆಯನ್ನು ಸಾಗತೊಡಗಿತ. ಆಕಾಶದಲ್ಲಿ ಆಮೆ ಏನು ಮಾಡುತ್ತೆ, ಸಾಗ್ತಾ ಇರುತ್ತೆ. ತಂಪು ಗಾಳಿಯ ಮೋಡ ಅಂದರೆ ಒಂದು ತಣ್ಣನೆಯ ಒಂದು ಗಾಳಿ ಕಂಡು ಹರ್ಷಗೊಂಡಿತು. ಬಾನಿನಲ್ಲಿ ಬರುವ ಒಂದು ತಂಪಾದ ಗಾಳಿಯನ್ನು ಕಂಡು ಅದಕ್ಕೆ ಹರ್ಷ ಆಗುತ್ತೆ. ಸನಿಹದಿಂದ ಸೂರ್ಯನನ್ನು ಕಂಡೆನೆಂದಿತು. ಅದು ಏನನ್ಸುತ್ತೆ, ನಾನು ಸೂರ್ಯನನ್ನು ಹತ್ತಿರದಿಂದ, ತುಂಬ ಹತ್ತಿರದಿಂದ ನಾನು ನೋಡ್ತಾ ಇದ್ದೀನಿ ಅನ್ನೋ ಒಂದು ಅದಕ್ಕೆ ಫೀಲ್ ಆಗುತ್ತೆ. ಅದು ತುಂಬ ಖುಷಿ ಪಡುತ್ತೆ. ಮೂರನೇದು, ಆಮೆಯು ಪಡ್ಡೆ ಹುಡುಗರನ್ನು ಹೇಗೆ ಬೆಪ್ಪು ಮಾಡಿತು? ಆಮೆ ಪಡ್ಡೆ ಹುಡುಗರನ್ನು ಯಾವ ರೀತಿಯಾಗಿ ಶೇಪ್ ಮಾಡ್ತು, ಶೇಮ್ಲೆಸ್ ಮಾಡ್ತು? ಆಮೆಯು ಪಡ್ಡೆ ಹುಡುಗರಿಗೆ ಹೊಟ್ಟೆ ಕಿಚ್ಚನೆಂದು ನೀವು ಬಿಟ್ಟಿರೆಂದಿತು. ಯಾಕೆ ಅದು ಹೇಳುತ್ತೆ ಅಂದರೆ, ಅವ್ರು ಹೇಳ್ತಾರೆ ಕಲ್ಲು ಹಾರ್ತಾ ಇದೆ ನೋಡಿ ಅಂತ ಗೇಲಿ ಮಾಡ್ತಾರೆ. ಸೊ ಅದಕ್ಕೆ ಮಕ್ಕಳು ಏನು, ಆಮೆ ಅದಕ್ಕೆ ರಿವರ್ಸ್ ಹೊಡೆಯುತ್ತೆ. ಏನು ಹೇಳುತ್ತೆ, ನಿಮಗೆ ಯಾಕೆ ಇಷ್ಟು ಹೊಟ್ಟೆ ಕಿಚ್ಚು, ನೀವು ಬಿಟ್ಟಿರೆಂದಿತು. ಮತ್ತೆ ಕೋಲು ಬಾಯಲ್ಲಿ ಹಿಡಿದು ಟಾಟಾ ಅಂದಿತು. ಸೊ ಅದು ಬೈದುಬಿಟ್ಟು ಏನಾಗುತ್ತೆ, ಅದ್ರ ಪಾಡಿಗೆ ಅದು ಮತ್ತೆ ಹೊರಟೋಗುತ್ತೆ. ಆಗ ಪಡ್ಡೆ ಹುಡುಗರೆಲ್ಲ ಬೆಪ್ಪರಾದರು. ಸೊ ಅವ್ರಿಗೇನಾಗುತ್ತೆ, ಶೇಮ್ ಆಗುತ್ತೆ. ತಮ್ಮ ತಪ್ಪನ್ನರಿತುಕೊಂಡು ಎಲ್ಲ ತೆಪ್ಪಗಾದರು. ಸೊ ನಾವೇ ಏನೋ ಮಿಸ್ಟೇಕ್ ಮಾಡಿದ್ದೀವಿ, ನಾವು ಈ ಥರ ಬೈಬಾರ್ದಾಗಿತ್ತು ಅಂತ ಏನಾಗುತ್ತೆ, ಅದು ಬಾಯಿ ಮುಚ್ಕೊಂಡು ಇರ್ತಾರೆ. ಮೀನ್ಸ್ ತೆಪ್ಪಗಾದರು. ತೆಪ್ಪ means they shut their mouth ಅಷ್ಟೇ. ಬಿಟ್ಟ ಸ್ಥಳ ತುಂಬಿರಿ. ಆಮೆಯು ಸಂಘ ಬೆಳೆಸಿತು. ಯಾರ ಸಂಘ ಬೆಳೆಸಿತು? ಹಂಸಗಳ ಸಂಘ ಬೆಳೆಸಿತು. ಬಾನಿನಲ್ಲಿ ಸಾಗಿದ ಆಮೆಯು ಸನಿಹದಿಂದ ಕಂಡೆನೆಂದಿತು. ಏನನ್ನ ಕಂಡೆನೆಂದಿತು? ಸೂರ್ಯನನ್ನ ಕಂಡೆನೆಂದಿತು. ಪಡ್ಡೆ ಹುಡುಗರು ಬೀಳಬೇಕು ಎಂದುಕೊಂಡರು. ಪಡ್ಡೆ ಹುಡುಗರು ಏನು ಕೆಳಗಡೆ ಬೀಳಬೇಕು ಅಂತ ಅಂದ್ಕೊಂಡ್ರು ಅಂದರೆ ಆಮೆಯನ್ನ. ಆಮೆಯು ಪಡ್ಡೆ ಹುಡುಗರಿಗೆ ನೀವು ಎಂದು ಬಿಡುವಿರಿ ಎಂದಿತು. ಆಮೆ ಪಡ್ಡೆ ಹುಡುಗರಿಗೆ ನೀವು ಹೊಟ್ಟೆ ಕಿಚ್ಚನೆಂದು ಬಿಡುವಿರಿ ಎಂದು ಹೇಳಿತು. ಬಿಡಿಸಿ ಬರೆಯಿರಿ.
ಬಾನಲೊಮ್ಮೆ, ಬಾನಿನಲ್ಲಿ ಒಮ್ಮೆ. ಆಮೆಗೊಂದು, ಆಮೆಗೆ ಒಂದು. ಬಯಕೆಯನ್ನು, ಬಯಕೆ ಅನ್ನು. ಹಂಸವೆರಡು, ಹಂಸ ಎರಡು. ಹಾರಲೆಂದಿತು, ಹಾರಲು ಎಂದಿತು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮಗೆ ಯಾವುದೇ ರೀತಿಯಾದ ಡೌಟ್ಸ್ ಅಥವಾ ನೋಟ್ಸ್ ಬೇಕಾಗಿದ್ದರೆ ನನಗೆ ತಿಳಿಸ್ಕೊಡಿ. ಧನ್ಯವಾದಗಳು.